ಕೇಳ್ರಪ್ಪೋ ಕೇಳ್ರಿ, ನಂದು ಪಿಂಕಿದು ಮದ್ವೆ ಐತೆ, ಯಾರು ಮಿಸ್ ಮಾಡಿದಿರಾ ಬಂದ್ಬಿಡ್ಬೇಕು. ಲೇ ಗೂಬೆ ನನ್ ಮಗ್ನೆ, ಏನ್ ಹೇಳಿದ್ದು? ಆ ರಾಜಮ್ಮಜ್ಜಿ ಒಂದ್ ಹೇಳ್ಕೊಟ್ರೆ ನೀನೊಂದ್ ಹೇಳ್ತಾ ಇದೆಯಲ್ಲ, ನಂದು ನಿಂದು ಮದ್ವೆನಾ? ಯಾರು ಯಾರ್ದು ಮದ್ವೆ ಇಲ್ಲ, ಬಾಯಿ ಮುಚ್ಕೊಂಡು ರಾಜಮ್ಮಜ್ಜಿ ಏನ್ ಹೇಳ್ಕೊಟ್ಟವ್ರು ಅದನ್ನ ಮಾತ್ರ ಹೇಳು. ಕೇಳ್ರಪ್ಪೋ ಕೇಳ್ರಿ, ನಂದು ಪಿಂಕಿದು ಹದಿನೈದನೇ ತಾರೀಕು ಮದ್ವೆ ಮದ್ವೆ ಐತೆ ನಮ್ಮೂರು ದೇವಸ್ಥಾನದಲ್ಲಿ. ಯಾರು ಮಿಸ್ ಮಾಡ್ಕೋಬೇಡ್ರಿ, ಎಲ್ಲ ಬಂದ್ಬಿಟ್ರಪ್ಪೋ ಬಂದ್ಬಿಡ್ರಿ. ಆ ಅಜ್ಜಿ ಮಾತು ಕೇಳ್ಕೊಂಡು ನಾನು ತಲೆ ಕೆಟ್ಕೊಳ್ತಾರ ಬಂದಿದ್ದೀನಲ್ಲ ಈ ಹುಚ್ಚಿನ ಜೊತೆ. ಆ ಅಜ್ಜಿ ಹೇಳಿದೊಂದು, ಇವ್ನು ಹೇಳ್ತಾ ಇರೋದೇ ಒಂದಲ್ವಾ? ನಂದು ಒಂದು ಮದ್ವೆ ಅಂತ ಈ ಜನ್ಮದಲ್ಲಿ ಆಗಲ್ಲ. ಲೇ ಗೂಬೆ ಕಣ್ಣೋನೆ, ಈ ಜನ್ಮದಲ್ಲಿ ನಂದು ನಿಂದು ಮದ್ವೆ ಆಗಲ್ಲ ಅಷ್ಟೇ. ಏ ಪಿಂಕಿ, ಈ ಜನ್ಮ ಏಳ್ ಜನ್ಮ ಆ ಹದ್ನಾರು ಜನ್ಮದಲ್ಲೂ ನೀನೇ ನನ್ನ ಹೆಂಡತಿ ಕಣಲೇ. ಏ ಮಂಜ, ಕತ್ತೆ ಕಣ್ಣೋನೆ, ನೋಡು ಹೇಳ್ತಾ ಇದೀನಿ, ಮರ್ಯಾದಿಂದ ತಮಟೆ ಹೊಡೆದು ರಾಜಮ್ಮಜ್ಜಿ ಏನ್ ಹೇಳ್ಕೊಟ್ಟಾರೋ ಅದನ್ನ ಹೇಳಿದ್ರೆ ಸರಿ, ಇಲ್ಲ ನಾನು ಇಲ್ಲಿಂದಾನೆ ಹೊಂಟೈತೀನಿ. ಏ ಪಿಂಕಿ, ಆ ನಿನ್ ಮದ್ವೆ ಆಗೋ ಹುಡ್ಗ ನಾನು ಇಲ್ಲೇ ಇರ್ಬೇಕಾದ್ರೆ ಆ ದೇವಸ್ಥಾನಕ್ಕೆ ಹೋಗಿ ಏನೇ ಕೈ ಮುಗಿತ್ಯಾ? ನನಗ್ ಮುಗಿಯೋ ಕೈನ ಆ ವರದಕ್ಷಿಣೆ ಕಮ್ಮಿ ಇಸ್ಕೊತೀನಿ ಕಣಲೇ. ಏಯ್ ನಾಯಿ ನನ್ ಮಗನೆ, ನಿನಗೆ ವರದಕ್ಷಿಣೆ ಬೇರೆ ಕೊಟ್ಟು ಈ ಗೂಬೆ ಕಣ್ಣನ್ನ ಮದ್ವೆ ಆಗಕ್ಕೆ ನಾನೇನ್ ಹುಚ್ಚಿನೇನೋ? ಆ ನಾನು ಹುಚ್ಚಿನ? ಮರ್ಯಾದಿಂದ ಹೊರ್ಟೋಗು ಇಲ್ಲಿಂದ. ಏ ಹುಚ್ಚಿ ಅಲ್ಲ ಕಣೆ ನೀನು, ಡಬಲ್ ಡಬಲ್ ಹುಚ್ಚಿ. ಆ ನನ್ನನ್ನು ಇಷ್ಟ ಪಡ್ತಾ ಇದೆಯಲ್ಲ, ಡಬಲ್ ಹುಚ್ಚಿ ಕಣೆ ನೀನು. ಆ ದೇವ್ರೆ, ಇವನ್ಗೆ ಒಳ್ಳೆ ಬುದ್ಧಿ ಕೊಟ್ಟು ಇವನಿಂದ ನನ್ನನ್ನು ಕಾಪಾಡು.
ಓ ಮಂಜ, ಏ ಪಿಂಕಿ, ಯಾಕೆ ರೋಡಲ್ಲಿ ಇಬ್ರು ಜಗಳ ಮಾಡ್ಕೊಂಡು ನಿಂತಿದ್ದೀರಾ? ಏ ಪಿಂಕಿ, ದೇವಸ್ಥಾನಕ್ಕೆ ಹೋಯ್ತಾ ಇದ್ದೆ ತಾನೆ, ಹೋಗ್ಬೇಕು ತಾನೆ?
ಶಂಕರಣ್ಣ, ನಿಂಗೆ ವಿಷಯ ಗೊತ್ತಿಲ್ವಾ? ನಂದು ಪಿಂಕಿದು ದೇವಸ್ಥಾನದಲ್ಲಿ ಮದ್ವೆ, ಅದಕ್ಕೆ ನೋಡು ಎಲ್ಲ ಹೊಂಚ್ಕೊಂಡು ಹೋಯ್ತಾ ಇದೀವಿ ದೇವಸ್ಥಾನಕ್ಕೆ. ಬಂದ್ಬಿಡು, ನೀನೇ ಸಾಕ್ಷಿ, ಬಂದ್ಬಿಡು ಬೇಗ ದೇವಸ್ಥಾನಕ್ಕೆ ಹೋಗೋಣ.
ಲೇ ಮಂಜ, ಸ್ಕೂಲ್ಗೆ ಹೋಗಿ ನಾಲ್ಕು ಅಕ್ಷರ ಓದ್ಕೊಂಡು ದೊಡ್ಡ ಮನುಷ್ಯ ಆಗು ಅಂತ ನಿಮ್ಮ ಅಪ್ಪ ನಿಮ್ಮಮ್ಮ ಸ್ಕೂಲ್ ಕಳ್ಸಿದ್ರೆ ನೀನು ಪಿಂಕಿ ಜೊತೆ ಹೋಗಿ ಮದ್ವೆ ಆಯ್ತೀನಿ ಅಂತ ಹೇಳ್ತಾ ಇದ್ಯಾ? ಸಾಕ್ಷಿಗೆ ನನ್ನನ್ನು ಬಾ ಅಂತ ಇದ್ಯಾ? ಆ ಶಾಂತ ಕೂಡ ಏಟ್ನೆ ತಡ್ಕೊಳಕ್ಕಾಗಲ್ಲ. ಬಾಲ್ಯ ವಿವಾಹ ಮಾಡಿಸ್ಬಿಟ್ಟು ನಾನು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಗೂಸ ಗೂಸ ತಿನ್ಲೇನಾ? ಏ ನಿನ್ ಸವಾಸನೆ ಸಾಕು, ಜಾಗ ಬಿಡು, ನಾನು ಹೋಯ್ತೀನಿ.
ಏ ಶಂಕರಣ್ಣ, ಅವನೇನೋ ಲೂಸ್ ನನ್ನ ಮಗ ಹೇಳ್ತಾನಂದ್ರೆ ನೀನೇನ್ ಕೇಳೋದು? ಆ ನಾನು ಮದ್ವೆ ಆಗೋ ವಯಸ್ಸ ನಂದು, ನಾನು ಸ್ಕೂಲ್ ಹೋಯ್ತಾ ಇದೀನಿ ಇನ್ನ. ಶಂಕರಣ್ಣ, ಇಲ್ಲ, ಇವಳೆ ನನ್ನ ಜೊತೆ ಓಡ್ ಬರ್ತೀನಿ. ಆ, ನೋಡು ನೋಡು, ಹೆಂಗೆ ಅರ್ಶಿನ ಕುಂಕುಮ ಎಲ್ಲ ತಗೊಂಬಂದವಳೆ ಅಂತ ಮದುವೆ ಮಾಡ್ಕೊಬಿಡು ಅಂತ ಹೇಳುತ್ತಿ ಇವಳೇನೆ. ಏ ಮಂಜ, ಗೂಬೆ ನನ್ನ ಮಗನೇ, ಇಲ್ದೇ ಇರೋದ್ನೆಲ್ಲ ಹೇಳಿ ಆ ಶಂಕರಣ್ಣನ ತಲೆ ಕೆಡ್ಸ್ಬೇಡ ನೀನು.
ಏ ಪಿಂಕಿ, ಮತ್ತೆ ಏನೇ ಹೂವು ಹಣ್ಣು ಎಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋಯ್ತಾ ಇದೆಯಲ್ಲೇ, ಅದು ಮಂಜುನ್ ಕರ್ಕೊಂಡು ಏನೇ ಪ್ಲಾನ್ ಮಾಡಿದ್ಯಾ? ಮಂಜುನ ಮದ್ವೆ ಮಾಡ್ಕೊತೀಯನೇ ಮಂಜುನ?
ಏ ಶಂಕರಣ್ಣ, ನಾನು ಹಿಂಗೆ ವಯಸ್ಸಾಗಿ ಮುಖಿಯಾಗಿ ಸತ್ತೋದ್ರು ಪರವಾಗಿಲ್ಲ, ಈ ಗೂಬೆ ಕಣ್ಣನಂತೂ ಮದುವೆ ಆಗಲ್ಲ. ಆ ನಂದು ಮದುವೆ ಆಗೋ ವಯಸ್ಸೇನಣ್ಣ, ಓದಿ ನಾನು ಇನ್ನೂ ಡಾಕ್ಟರ್ ಆಗ್ಬೇಕು ಅನ್ಕೊಂಡಿದ್ದೀನಿ. ಆ ಇವಾಗ ಇವನ್ ಜೊತೆ ಹೋಗಿ ಮದುವೆ ಆಯ್ತೀನಾ? ನೀನು ಇವನ್ ತರಾನೇ ಆಡ್ತಾ ಇದ್ಯಲ್ಲ. ಅಣ್ಣ ಶಂಕರಣ್ಣ, ನಾನು ಸುಳ್ಳು ಹೇಳ್ತಾ ಇದ್ದೀನಾ? ನೋಡು, ಯಾರ ಕೈಲಿ ಹೂವು ಹಣ್ಣು ಎಲ್ಲ ಐತೆ, ನೋಡು ನೋಡು.
ಏ ಪಿಂಕಿ, ಮತ್ತೆ ಹೂವು ಹಣ್ಣು ಎಲ್ಲ ತಗೊಂಡು ಎಲ್ಲೋಯ್ತಾ ಇದ್ಯಾ ಈ ಮಂಜುನ್ ಕರ್ಕೊಂಡು?
ಏ ಶಂಕರಣ್ಣ, ಸಾಯಕ್ ಹೋಯ್ತಿದ್ದೀನಿ, ಬಾ ನೀನು ನನ್ನ ಜೊತೆ ಸತ್ತೋಗು. ಏ ಪಿಂಕಿ, ನನ್ನನ್ ಬಿಟ್ಟು ನೀನ್ ಸತ್ತೋದ್ರೆ ಸ್ವರ್ಗಕ್ಕೆ ಹೋಗಲ್ಲ ಕಣೆ, ನರ್ಕ ನರ್ಕಕ್ಕೆ ಹೊಂಟೈತ್ಯಾ. ಬೇಡ ಬೇಡ, ನನ್ ಜೊತೆನೇ ಇರು ನೀನು. ಶಂಕರಣ್ಣ, ಇಲ್ಲೇ ನಾನು ಪಿಂಕಿ ತಾಳಿ ಕಟ್ಬಿಡ್ತೀನಿ, ನೀನೇ ಸಾಕ್ಷಿ ಕಣಣ್ಣ. ಊರಲ್ಲಿರೋರ್ನೆಲ್ಲ ಕರ್ಕ ಬಂದ್ಬಿಡು.
ಏ ಮಂಜ, ಹಂಗೆಲ್ಲ ಮಾಡ್ಬೇಡ ಕಣೋ. ಆ ಈ ವಯಸ್ಸಲ್ಲಿ ಮದುವೆ ಮಾಡ್ಕೊಬಾರ್ದು ಕಣೋ. ಆ, ಹಂಗೆಲ್ಲ ಮಾಡಿ ನನ್ನನ್ನ ಸಿಕ್ಸಿ ಊರವ್ರ ಕೈಲಿ ಬೈಸ್ಬೇಡ ಕಣಲೇ. ಹಂಗೆಲ್ಲ ಮಾಡ್ಬೇಡ ಕಣೋ ಮಂಜ.
ಅಣ್ಣ, ಊರರ್ನೆಲ್ಲ ನೀನ್ ಕರ್ಕ ಬರ್ಲಿಲ್ಲ ಅನ್ನೋ. ಆ ಇವ್ ಅಣ್ಣನೇ ಹೇಳಿದ್ದು ಪಿಂಕಿ ಕತ್ತ ತಾಲಿ ಕಟ್ಟು ಅಂತ, ನಿನ್ ಮೇಲೆ ಹಾಕ್ಬಿಡ್ತೀನಿ ನೋಡು. ಯಪ್ಪಾ ದೇವ್ರೆ, ಆ ಎಂತ ಕಷ್ಟಕ್ಕೆ ಬಂದ್ ನಾನ್ ಸಿಗಾಕಂಡೆ. ಅಣ್ಣ ಶಂಕರಣ್ಣ, ನಿಂಗ್ ಬೇರೆ ಯಾವ್ದು ದಾರಿ ಇರ್ಲಿಲ್ವಾ? ಇದೇ ದಾರಿ ಬಂದ್ ಸಾಯ್ಬೇಕಾಗಿತ್ತಾ? ಏನ್ ಸಾಯ್ತಾನೆ ನೋಡು ಈ ಗೂಬೆ ಕಣ್ಣನು. ಅಣ್ಣ, ಏನು ನಾನು ಹೇಳಿದ ಮಾತಿಗೆ ಡೀಲಾ?
ಲೇ ಮಂಜ, ನಾನು ಡೀಲ್ ಮಾಡೋ ಪರಿಸ್ಥಿತಿಲಿ ಇಲ್ಲ ಕಣಲೇ. ಆ ಬಾಲ್ಯ ವಿವಾಹ ಮಾಡ್ಸಿರೋನು ಅಂತ ಕರ್ಕೊಂಡೋಗಿ ಜೈಲ್ಗೆ ಹಾಕ್ಬಿಟ್ಟು ಮುದ್ದೆ ಮುರಿಯಂಗ್ ಮಾಡ್ಬಿಡ್ತಾರೆ. ಬೇಡ ಕಣಲೇ ಮಂಜ, ಬಿಟ್ಬಿಡ ನನ್ನ.
ಏಯ್ ಶಂಕರಣ್ಣ, ಅವ್ನು ಇಷ್ಟುದ್ದ ಅವನೇ, ಅವ್ನಿಗೆ ಎದ್ರಕೊಂಡ್ ಸಾಯ್ತ್ಯಾ? ಕೊಡು ತಲೆ ಮೇಲೆ ಎರಡು. ಏ ಪಿಂಕಿ, ಎರಡಲ್ಲ ನಾಕ್ ನಾಕ್ ಕೊಡೆ. ನೀನ್ ಎಷ್ಟು ಅದೇ ಕೊಟ್ರು ನನಗೆ ದಿಲ್ ದಿಲ್ ಖುಷಿ ಆಗ್ಬಿಡುತ್ತೆ ಕಣಲೇ.
ಲೇ ಮಂಜ, ನಿನ್ ದಿಲ್ ಖುಷ್ ಮಾಡ್ಕೊಂಡು ನನ್ ದಿಲ್ನೇ ನಿಲ್ಸ್ಬಿಟ್ಟಿದ್ಯಲ್ಲ. ಬಿಡೋ ದಾರಿ, ಹೋಯ್ತೀನಿ ಆ ಕಡೆ ಬಿಡೋ.
ಕೇಳ್ರಪ್ಪೋ ಕೇಳ್ರಿ, ನನ್ಗೂ ಪಿಂಕಿಗೂ ಸಂಕ್ರಣ ಮದ್ವೆ ಮಾಡಿಸ್ತಾರೆ, ಬನ್ರಪ್ಪೋ ಬನ್ರಿ.
ಲೇ ಶಂಕರ, ಇದೇನೋ ರೋಡಲ್ಲಿ ಹತ್ಕೊಂಡ್ ನಿಂತಿದ್ಯಾ? ಏನೋ ಆಯ್ತು ನಿನ್ಗೆ? ಹ್ಮ್ ರಮಜ ಬಂದ ನನ್ನ ಆಪತ್ ಬಾಂಧವ ಬಾಯಿಲಿ. ಏಯ್ ಶಂಕರ, ಯಾಕೋ ಆ, ಎಳೆ ಹುಡುಗರ್ ತರ ಅಳ್ತಾ ಇದ್ಯಾ ಇಷ್ಟುದ್ದಾಗಿ? ಏನೋ ನಿನ್ ಸಮಸ್ಯೆ?
ಅಮ್ಮಜ, ನನ್ಗೂ ಪಿಂಕಿಗೂ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೊಳ್ರಿ ಅಂತ ಹೇಳ್ತಾವನೆ ಶಂಕರಣ್ಣ.
ಏಯ್ ಶಂಕರ, ನಿಂಗೇನೋ ಬಂತು ದೊಡ್ಡ ರೋಗ? ಆ ಓದ ಹುಡುಗರ್ನೆಲ್ಲ ಮದುವೆ ಮಾಡ್ಕೊಳ್ರಿ ಅಂತ ಹಿಂಸೆ ಕೊಡ್ತಾ ಇದ್ಯಾ ನೀನು? ಯಾಕೋ ಪಂಚಾಯತಿ ಸೇರಿಸಿ ಊರಿಂದ ಆಚೆಗೆ ಹಾಕ್ಬೇಕಾ ನಿನ್ನ?
ಅಮ್ಮಜ, ಹ್ಞೂ ಮದ್ವೆ ಮಾಡ್ಕೊಂಡು ಊರ್ ಬಿಟ್ಟು ದೂರ ಹೊಂಟೋಗ್ರಿ, ನಾನೇ ಮನೆ ಮಾಡ್ಕೊಡ್ತೀನಿ, ದುಡ್ಡು ಕಾಸೆಲ್ಲ ನಾನೇ ಕೊಡ್ತೀನಿ ಅಂತವ್ರೆ ಶಂಕರ ಶಂಕರಣ್ಣ.
ಯಾಕೋ ಇಂಥ ಕೆಟ್ಟ ಬುದ್ಧಿ ಕಲ್ಸಿದ್ಯಾ ನೀನು? ಹಾ ಊರಲ್ಲಿ ಯಾವ ಮಕ್ಳು ಸ್ಕೂಲ್ಗೆ ಹೋಗಿ ನಾಲ್ಕು ಅಕ್ಷರ ಕಲ್ತ್ಕೊಂಡು ಆ, ದೊಡ್ಡ ಮನುಷ್ಯ ಆಗೋದ್ ಬೇಡವೇನೋ? ಈ ವಯಸ್ಸಲ್ಲೇ ಮದುವೆ ಮಾಡಿ ಓಡೋಗ್ರಿ ಅಂತ ಹೇಳ್ಕೊಡ್ತಾ ಇದೆಯಲ್ಲ, ಇಂಥ ಬುದ್ಧಿನ ನೀನ್ ಹೇಳ್ಕೊಡೋದು? ನಿಂಗೆ ವಯಸ್ಸಾಗೈತೆ ಅಷ್ಟೇ. ಹಾ ದೇಹ ಬೆಳೆಸ್ಕೊಂಡಿದ್ಯಾ, ಬುದ್ಧಿ ಒಂಚೂರು ಬೆಳೆಸ್ಕೊಂಡಿಲ್ಲ ನೀನು. ರಜಾ, ನಾನೇನು ಹೇಳಿಲ್ಲ, ಸುಳ್ಳು ಹೇಳ್ತಾನ ಸುಳ್ಳು. ಏ ಶಂಕರ, ಹುಡುಗರು ದೇವ್ರ ಸಮಾನ, ಯಾವತ್ತೂ ಸುಳ್ಳು ಹೇಳಲ್ಲ. ಪಿಂಕಿ, ಹೇಳು ಏನ್ ನಡೀತು ಅಂತ ಹೇಳು. ಈ ಮಂಜ ಇಲ್ದೇ ಇರೋದ್ನೆಲ್ಲ ಸುಳ್ಳು ಹೇಳ್ತಾವ ನನ್ನ ತಲೆ ಮೇಲೆ. ಏ ಪಿಂಕಿ, ನಿನ್ಗೂ ಬುದ್ಧಿ ಇಲ್ವಾ? ಆ ಓದೋ ವಯಸ್ಸಲ್ಲಿ ಮದುವೆ ಮಾಡ್ಕೊಂಡು ಓಡೋಗಿ ಏನ್ ಮಾಡ್ತೀಯ ನೀನು? ಆ ಓದಿ ಆ, ಪಾಪ ದೊಡ್ಡ ವ್ಯಕ್ತಿ ಆಗ್ಲಿ ಅಂತ ನಿಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ಸ್ಕೂಲಿಗೆ ಸೇರ್ಸ್ತಾವ್ರೆ. ಆ ಎಷ್ಟು ಕಡೆ ಕೂಲಿ ಕೆಲಸ ಮಾಡ್ಕೊ ಬರ್ತಾವ್ರೆ. ನಿಂಗೆ ಅಷ್ಟು ಬುದ್ಧಿ ಇಲ್ವಾ ನಿಂಗೆ?
ಏ ಶಂಕರಜ, ಇವನೇ ಓಡೈತೀನಿ ಅಂದ್ರು ನಾನು ಓಡಾಗಲ್ಲ. ಅದು ಇವನ್ ಜೊತೆನಾ? ಆ ನಾಯಿ ಜೊತೆ ಆದ್ರೂ ಓಡೈತೀನಿ, ಈ ಗೂಬೆ ಕಣ್ಣನ್ ಜೊತೆ ಓಡಾಗಲ್ಲ. ನೀನೇನ್ ಬಾಯಿ ಬಂದಂಗೆ ಮಾತಾಡ್ತಿದ್ಯಲ್ಲ, ಇಲ್ಲಿ ಏನ್ ನಡೀತು ಅಂತ ಗೊತ್ತಾ ನಿಂಗೆ?
ಏ ಪಿಂಕಿ, ಮಂಜ ಏನ್ ನಡೀತು ಅಂತ ಎಲ್ಲ ಹೇಳ್ತಾವನಲ್ಲ.
ಏ ರಾಮಜ್ಜ, ಇಂತನೊಬ್ಬ ಊರಲ್ಲಿದ್ರೆ ಊರ್ನೆಲ್ಲ ಹಾಳು ಮಾಡ್ತಾನೆ. ಆ ನಿಂಗ್ ವಯಸ್ಸಾಗದೆ ಆ ಇವ್ನು ಹೇಳಿದ ಮಾತೆಲ್ಲ ಕೇಳ್ಕೊಂಡ್ ಬಂದಿದ್ಯಲ್ಲ. ಶಂಕರಣ್ಣ ಏನು ಹಂಗೆಲ್ಲ ಹೇಳ್ಕೊಟ್ಟಿಲ್ಲ ನಮ್ಗೆ. ಲೇ ಮಂಜ, ನಾಯಿ ನನ್ ಮಗನೇ, ಏನ್ ಕೆಲಸ ಮಾಡಕ್ ಬಂದಿದ್ಯೋ ಅದನ್ನ ಮಾಡ್ಕೊಂಡು ಹೋದ್ರೆ ಸರಿ. ಆ ಊರೆಲ್ಲ ಹಾಳು ಮಾಡಕ್ಕೆ ಅಂತಾನೆ ಹುಟ್ಟಿದ್ಯಾ ನೀನು.